Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಲಾಸ್ಟ್ ಟೈಮ್ ಮಾಡಿರೋ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ, ಹುಬ್ಬಳ್ಳಿಯಲ್ಲಿ ಗ ಗಬ್ಬೂರಿನಲ್ಲಿ ಏನು ನಡೀತು, ಹಳೆ ಗೋಡನ್ ಹತ್ರ ಏನು ಆಗಿತ್ತು ಅಂತ ಹೇಳ್ಬಿಟ್ಟು. ಸೊ ಅದೇ ಇವಾಗ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ, ಎಲ್ಲ ಕಡೆನೂ ವೈರಲ್ ಆಗ್ತಾ ಇರೋಂಥ ಸುದ್ದಿ ಅದೇ ಆಗಿತ್ತು. ಸೊ ಅದೇ ಅದೇ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಹೇಗೆ ಇವಾಗ ಮಕ್ಕಳಿಗೆ ಒಂದು ಒಳ್ಳೆ ಆರೋಗ್ಯ, ಒಳ್ಳೆ ಪೌಷ್ಟಿಕ ಆರೋಗ್ಯ ದೃಷ್ಟಿಯಿಂದ ನಮ್ಮ ರಾಜ್ಯ ಸರ್ಕಾರ ಏನು ಮಕ್ಕಳಿಗೋಸ್ಕರ ಆಹಾರನ ಪೂರೈಸ್ತಾ ಇದ್ರು, ಹಾಗೆ ಗರ್ಭಿಣಿಯರಿಗೋಸ್ಕರನೂ ನಮ್ಮ ರಾಜ್ಯ ಸರ್ಕಾರದಿಂದ ಫುಡ್ ಬರ್ತಾಯಿತ್ತು. ಒಂದು ಮಗುವಿಗೆ ಒಂದಿಷ್ಟಿಂದ ಹಾಲಿನ ಪೌಡ್ರ್ ಆಗಿರ್ಬೋದು, ಬೇಳೆ ಆಗಿರ್ಬೋದು, ಗೋಧಿ, ಬೆಲ್ಲ, ಕಡಲೆ, ಈ ಥರ ಒಂದಿಷ್ಟು ಸಾಮಗ್ರಿಗಳು ಒಂದಿಷ್ಟಿಷ್ಟು ಪ್ರಮಾಣದ ಒಂದೊಂದು ಮಗುವಿಗೆ ಅಂತ ಇತ್ತು. ಹಾಗೆ ಗರ್ಭಿಣಿಯರಿಗೂ ಒಂದಿಷ್ಟು ಬೇಳೆ ಅದು ಇದು ಅಂತ ಹೇಳ್ಬಿಟ್ಟು ಕೊಡ್ತಾಯಿದ್ರು. ಅದೇ ತ ಅದೇ ಪ್ರಕಾರ ರಾಜ್ಯ ಸರ್ಕಾರದಿಂದ ಪೂರೈಸ್ತಾ ಇತ್ತು ಅಂಗನವಾಡಿಗೆ. ಸೊ ಇದನ್ನೆಲ್ಲ ಪ್ರತಿ ತಿಂಗಳನ್ನು ಪೂರೈಸ್ತಾ ಇತ್ತಲ್ವ. ಯಾ ಹುಬ್ಬಳ್ಳಿಯಲ್ಲಿ ಇಪ್ಪತ್ತೊಂದು ಕಾರ್ಯಕರ್ತರಿಗೆ ಸದ್ಯಕ್ಕೆ ಅರೆಸ್ಟ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಯಾಕೆ ಅಂದರೆ ಅವರು ಕೂಡ ಈ ಒಂದು ಕಾಂಗ್ರೆಸ್ ಪಕ್ಷದ ಅಧಿಕಾರಿ ಯಾರು ಮಾಡ್ತಾ ಇದ್ದೀರಲ್ಲ, ಮಹಿಳೆ ಅಧಿಕಾರಿ ಈ ಒಂದು ಕೆಲಸ, ಕಳ್ಳತನದ ಕೆಲಸ, ಸೊ ಅದಕ್ಕೆ ಇವರು ಸಾಥ್ ಕೊಟ್ಟಿದ್ರು, ಅಂಗನವಾಡಿ ಕಾರ್ಯಕರ್ತೆಯರು ಸಾಥ್ ಕೊಟ್ಟಿದ್ರು ಅವರಿಗೆ. ಏನಂತಂದರೆ ತಿಂಗಳ ಬರ್ತಾ ಇರೋ ಸರ್ಕಾರದಿಂದ ಬರ್ತಾ ಇರೋಂಥ ಫುಡ್ಡನ್ನ ಹೌದು ನಮ್ಮ ಅಂಗನವಾಡಿಗೆ ಆಹಾರ ಬಂದು ತಲುಪಿದೆ, ರೇಷನ್ ಬಂದು ತಲುಪಿದೆ ಅಂತ ಹೇಳ್ಬಿಟ್ಟು ಸುಳ್ಳು ಪ್ರಕರಣ ಮಾಡುತ್ತಿದ್ರು. ಹಾಗೆ ಇವರು ಬೇರೆ ಕಡೆ ಸಾಗಿಸ್ತಾ ಇದ್ರು, ಗೋಡನ್ಗೆ, ಗಬ್ಬೂರಿನ ಹಳೆ ಗೋಡನ್ಗೆ ಸಾಗಿಸ್ತಾ ಇದ್ರು. ಅಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಮಹಿಳಾ ಅಧಿಕಾರಿ ಅವರು ಬೇರೆ ಕಡೆ ಮಾರಾಟವನ್ನು ಮಾಡ್ಕೋತಾ ಇದ್ರು. ಈ ಥರ ಮಕ್ಕಳ ಬಾಯಿಗೆ ಬೀಳುವಂಥ ಅನ್ನನ ಬೇರೆಯವರಿಗೆ ಹಣದ ರೂಪದಲ್ಲಿ ಸಿಗ್ತಾ ಇತ್ತು ಅಂತಲೇ ಹೇಳ್ಬೋದು. ಹಾಗೆ ಮಕ್ಕಳಿಗೆ ಮೋಸ ಮಾಡಿದ್ರು, ಹಾಗೆ ಗರ್ಭಿಣಿಯರಿಗೂ ಕೊಡ್ತಾ ಇರೋವಂಥ ಫುಡ್ ಅವ್ರಿಗೂ ಕೊಟ್ಟಿಲ್ಲ. ನಮ್ಮ ರಾಜ್ಯ ಸರ್ಕಾರ ಮಕ್ಕಳು ಹಾಗೆ ಗರ್ಭಿಣಿ ಎಲ್ಲರ ಬಗ್ಗೆ ಯೋಚನೆ ಮಾಡಿ ಒಂದು ಒಳ್ಳೆ ಫುಡ್ ಕೊಡ್ತಾ ಇದ್ರೆ, ಇಲ್ಲಿ ತುಂಬಾ ಮೋಸ ನಡೀತಾ ಇದೆ, ಕಳ್ಳಾಟ ನಡೀತಾ ಇದೆ ಅದರ ಹಿಂದೆ ಅಂತ ಹೇಳ್ಬಿಟ್ಟು. ಸೊ ಪ್ರಕರಣ ಎಲ್ಲ ತನಿಖೆ ಎಲ್ಲ ನಡೆದಾಗ ಸೊ ಅವರಿಗೆ ವದುಲ್ ಕಿಲ್ಲದಾರ್ ಅವರ ಅವ್ರ ಹೆಂಡತಿಗೂ ಇಪ್ಪತ್ತೊಂದು ಕಾರ್ಯಕರ್ತೆಯರು ಕೂಡ ತುಂಬಾ ಸಪೋರ್ಟ್ ಮಾಡಿದ್ದಾರೆ ಅವರಿಗೆ ಈ ಒಂದು ಕೆಲಸ ನಡೆಸಲು ಅಂತ ಹೇಳ್ಬಿಟ್ಟು. ಆ ಇಪ್ಪತ್ತೊಂದು ಜನ ಕಾರ್ಯಕರ್ತರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ ಫ್ರೆಂಡ್ಸ್. ಸೊ ಹೀಗಾಗಿ ಇನ್ನು ಉಳಿದ ಗೊಬ್ಬೂರಿನ ಹಳೆ ಗೋಡನ್ ಹತ್ರ ಏನು ಸಿಕ್ಕಿತಲ್ವ ಐವತ್ತಕ್ಕೂ ಹೆಚ್ಚು ಚೀಲಗಳು ಆಹಾರದ್ದು, ಅದನ್ನೆಲ್ಲ ಸೀಸ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಅದನ್ನೆಲ್ಲ ಸೀಸ್ ಮಾಡಿ ಈ ಒಂದು ಕಾರ್ಯಕರ್ತರು ಯಾರ್ಯಾರು ಅವ್ರಿಗೆ ಸಪೋರ್ಟ್ ಮಾಡಿದ್ರು ಅವರನ್ನೆಲ್ಲ ಅರೆಸ್ಟ್ ಮಾಡಿದ್ದಾರೆ ಫ್ರೆಂಡ್ಸ್. ಹಾಗೆ ಈ ಥರ ಮಾಡಬಾರ್ದು, ಯಾಕಂದರೆ ಈಗ ಆ ಕಾರ್ಯಕರ್ತರು ಅವ್ರು ಮಾಡುವಂಥ ಕೆಲಸ, ಹಾಗೆ ಅವರು ಮಕ್ಕಳಿಗೆ ಏನು ಫುಡ್ನ ಮಾಡಿ ಕೊಡ್ತಾಯಿದ್ರು ಅದಕ್ಕೆಲ್ಲ ಸರ್ಕಾರ ಸಪ್ರೇಟಾಗಿ ಸಂಬಳ ಕೊಡ್ತಾಯಿದೆ. ಈ ಥರ ಈ ಥರ ಎಲ್ಲ ಕೆಲಸ ಮಾಡಬಾರ್ದಾಗಿತ್ತು.
ಹಾಗೂ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ಕನ್ನ ಹಾಕ್ತಾರೆ.
ಸೊ ನಡೆದೋಗಿದೆ ಈ ಥರ ಒಂದು ಘಟನೆ. ಸೊ ಇವಾಗ ಅವರಿಗೆಲ್ಲ ಅರೆಸ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸೊ ಇದಿಷ್ಟೇ ಈಗ ಸದ್ಯಕ್ಕೆ ಲೇಟೆಸ್ಟ್ ಆಗಿ ಬಂದಿರೋಂಥ ಅಪ್ಡೇಟು.
ರಾಜಕಾರಣಿಗಳ ಹೆಸರನ್ನ ಹೇಳ್ಕೊಂಡು ದುಡ್ಡನ್ನ ಬೆಳೆಸ್ತಾ
ಸೊ ಈ ವಿಡಿಯೋ ಮಾಡಲು ಮುಖ್ಯವಾದ ಕಾರಣ ಏನಪ್ಪ ಅಂದರೆ, ನನ್ನ ಸಬ್ಸ್ಕ್ರೈಬರ್ಸ್ ತುಂಬ ಜನ ಅಂಗನವಾಡಿ ಕಾರ್ಯಕರ್ತರು ಹಾಗೆ ಸಹಾಯಕಿಯರು ಇದ್ದೀರಾ.
ಮಾರಾಟವನ್ನ ಮಾಡ್ತಾರೆ. ರೀತಿಯಲ್ಲಿ ಗೋಡೌನ್ನಲ್ಲಿರುವಂತಹ ಕೂಡ ಬಂದಾಗಿತ್ತು.
ಸೊ ಆದ ಕಾರಣ ಎಲ್ಲರಿಗೂ ಮಾಹಿತಿ ತಿಳಿದಿರಲಿ. ಹಾಗೆ ಇದು ಇವಾಗ ಸದ್ಯದಲ್ಲಿ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ ಇದೊಂದು ಪ್ರಕರಣದ ಬಗ್ಗೆನೇ.
ಜೊತೆಗೆ ಯಾರ್ಯಾರು ಶಾಮೀಲಾಗಿದ್ದಾರೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆ ನಡೆಸ್ತಾ ಇದ್ರು.
ಸೊ ಹೀಗಾಗಿ ಈ ವಿಡಿಯೋ ಮಾಡಬೇಕಾಗಿತ್ತು.
ಈಗ ಇಪ್ಪತ್ತೊಂದು ಜನರು ಬಂಧಿತವಾಗಿದೆ.
ದಯವಿಟ್ಟು ಯಾರಿಗಾದ್ರೂ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಏನೇ ಇದ್ರೂ comment ಮೂಲಕ ತಿಳಿಸಿ.
ಯಾರ್ಯಾರು ಸಾಥ್ ಕೊಟ್ಟಿದ್ರು ಅಂಗನವಾಡಿ ಕಾರ್ಯಕರ್ತೆಯರು.
ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ thank you so much.